ಹಾಯ್ ಹಲೋ ನಮಸ್ತೆ ಎಸ್ ಎಲ್ ವಿ ಫ್ಯಾಷನ್ ಕಡೆಯಿಂದ ನೋಡ್ತಾ ಇದ್ದೀರಾ ಓ ಇವತ್ತೇನು ತಂದ್ರಪ್ಪ ಮೇಡಮು ಸ್ಯಾರಿ ಗೀರಿ ಹಾಕೊಂಬಿಟ್ಟವ್ರೆ ಅಂತನಾ ಇವತ್ತು ಸ್ಯಾರೀಸೇ ತೋರಿಸ್ತಾ ಇರೋದು ನಾನು ಶೋ ಮಾಡ್ತಾ ಇರೋ ಸ್ಯಾರೀಸ್ ಬಂದು ಲೆನಿನ್ ಕಾಟನಲ್ಲಿ ತುಂಬ ಚೆನ್ನಾಗಿದೆ ಕಂಫರ್ಟ್ ಫೀಲ್ ಅಂತೂ ಕಂಫರ್ಟಬಲು ಸ್ಯಾರಿ ಉಟ್ರೆ ಯಾವುದೇ ಥರ ಲೆನಿನ್ ಕಾಟನ್ಸ್ ಎಲ್ಲ ನಿಮಗೆ ಗೊತ್ತಲ್ವಾ ಯಾವುದೇ ಥರ ಸೆಕೆ ಆಗಲ್ಲ ಏನಿಲ್ಲ ತುಂಬ ಕಂಫರ್ಟಬಲ್ ಆಗಿರುತ್ತೆ ಮತ್ತು ಇದ್ರ ಬ್ಲೌಸ್ ಬಂದು ನಿಮಗೆ ಈ ಥರ ಬರುತ್ತೆ ಬ್ಲೌಸು ಈ ಥರ ಬರುತ್ತೆ ಸೆರ್ಗ್ ಈ ಥರ ಇರುತ್ತೆ ಸೆರ್ಗ್ ಈ ಥರ ಬರುತ್ತೆ ಇದರಲ್ಲಿ ಕಲರ್ ಶೋ ಮಾಡ್ತೀನಿ ಬೇಗ ಬೇಗ ಯಾರಿಗೆ ಯಾವ ಕಲರ್ಸ್ ಬೇಕು ಚಾಯ್ಸ್ ಮಾಡ್ಕೊಳ್ಳಿ ಇಷ್ಟು ಕಲರ್ ಕೂಡ ಅವೈಲಬಲ್ ಇದೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಮತ್ತು ಒಂದೊಂದೇ ಕಲರ್ ಕೂಡ ನಾನು ತೋರಿಸ್ತಾ ಹೋಗ್ತೀನಿ ಆ ಕಲರ್ನ ಸ್ಕ್ರೀನ್ಶಾಟ್ ತೊಗೊಳ್ಳಿ ವಾಟ್ಸಪ್ ಮಾಡಿ ಆನ್ಲೈನ್ ಕೂಡ ಇರುತ್ತೆ ಏನು ನಾನು ಸೆರ್ಗ್ ತೋರಿಸಿದ್ದೀನಿ ಸೇಮ್ ಎಲ್ಲ ಕಾಂಟ್ರಾಸ್ಟು ಹಾಗೆ ಇರುತ್ತೆ ನೋಡಿ ಬಾರ್ಡ್ರು ಬಂದು ಈ ಥರ ಬರುತ್ತೆ ಯಾವುದೇ ಫಿಲ್ಟ್ರ್ ಯೂಸ್ ಮಾಡಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಲೆನಿನ್ ಕಾಟನ್ ಅಂದರೆ ಎಲ್ಲರಿಗೂ ಆಲ್ಮೋಸ್ಟ್ ಆಫೀಸ್ ವೇರ್ಗಂತೂ ತುಂಬ ಚೆನ್ನಾಗಿರುತ್ತೆ ಲೆನಿನ್ ಕಾಟನ್ ಮಾತ್ರ ಮತ್ತು ಇದು ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ ಇದರಲ್ಲೂ ಫಸ್ಟು ಸೆಕೆಂಡ್ ಈ ಥರ ಬರುತ್ತೆ ಇದಂತೂ ಸಾಫ್ಟು ಟಚ್ ಆ್ಯಂಡ್ ಫೀಲ್ ಅಂತೂ ಸೂಪರ್ ಸೂಪರ್ ಅಂತಲೇ ಹೇಳ್ಬೋದು ತುಂಬ ಚೆನ್ನಾಗಿದೆ ಮಟ್ ಮತ್ತು ಆಫೀಸ್ ವೇರ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಸ್ಕೂಲ್ ಟೀಚರ್ಸು ಆಫೀಸ್ ವೇರು ತುಂಬ ಅಫಿಷಿಯಲ್ಸ್ ಲುಕ್ ಕೊಡುತ್ತೆ ಈ ಸ್ಯಾರೀಸ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಲರ್ನ ಸ್ಕ್ರೀನ್ಶಾಟ್ ತಗೊಂಡು ನಮಗೆ ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಹಾಕಿರ್ತೀನಿ ಈ ಕಲರ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು ತುಂಬ ಚೆನ್ನಾಗಿದೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಇರೋದೇ ಲಿಮಿಟೆಡ್ ಸ್ಟಾಕ್ ಇದು ಶಾಪ್ ಕೂಡ ವಿಸಿಟ್ ಮಾಡ್ಬೋದು ಬರೇ ಮೇಡಮ್ ಕಲರ್ ತೋರಿಸ್ತಿದ್ದಾರೆ ಅಷ್ಟೇ ರೇಟ್ ಹೇಳ್ತಾ ಇಲ್ಲ ಅಂತ ನೋಡ್ತಾ ಇದ್ದೀರಾ ರೇಟ್ ಕೂಡ ಹೇಳ್ತೀನಿ ಎಷ್ಟು ಗೊತ್ತಾ just five ninety nine rupees ಅಷ್ಟೇ ನಿಮಗೆಲ್ಲೂ ಹೊರಗಡೆ ಈ ರೇಟಲ್ಲಿ ಈ ಪ್ರೀಮಿಯಂ ಕ್ವಾಲಿಟಿ ಸಿಗಲ್ಲ ನಾರ್ಮಲ್ ಇವಾಗ ಸೇಟಸ್ ಅವ್ರ ಅಂಗಡಿಗೆ ಹೋದರೆ ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ತೌಸಂಡ್ವರೆಗೂ ಮಾಡ್ತಾರೆ ನಾನು ಕೊಡ್ತಾ ಇರೋದು ಜಸ್ಟ್ ನಿಮಗೆ ಫೈವ್ ನೈಂಟಿ ನೈನ್ ರುಪೀಸ್ ಅಷ್ಟೇ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಇಲ್ಲ ಶಾಪ್ ವಿಸಿಟ್ ಮಾಡಿ ಹತ್ರ ಇರೋರೆಲ್ಲ ಶಾಪ್ ವಿಸಿಟ್ ಮಾಡಿ ದೂರ ಇರೋರೆಲ್ಲ ಆನ್ಲೈನ್ ಬುಕ್ ಮಾಡ್ಕೊಳ್ಳಿ ಈ ಕಲರು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಶಾಪ್ ವಿಸಿಟ್ ಮಾಡೋರು ಅಡ್ರೆಸ್ ಬಂದು ಸಿಡದಳ್ಳಿ main road, Bhairaveshwara circle, S L V fashion. ಬೇಗ ಬೇಗ ಶಾಪ್ ವಿಸಿಟ್ ಮಾಡಿ. ಇದೇ ಅಲ್ದಲೆ ನಿಮಗೆ ನೈಟೀಸ್ ಕೂಡ ಬಂದಿದೆ, ನೆನ್ನೆ ಅಪ್ಲೋಡ್ ಮಾಡಿದ್ದೆ. ಆ, ಇನ್ನ ನೈಟೀಸ್ ಇದೆ. ಶಾಪ್ ಕೂಡ ವಿಸಿಟ್ ಮಾಡಿ, ಇಲ್ಲ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ಳಿ. Thank you so much.